ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯ ಮುಂದಿನ ಅಧ್ಯಾಯ ಇವತ್ತು ಓದಿ ತಿಳ್ಕೊಳ್ಳೋಣ. ಶ್ರೀರಂಗದಲ್ಲಿ ಜ್ಞಾನಯಜ್ಞ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಮಹಾಸಂಸ್ಥಾನದೊಡನೆ ಶ್ರೀರಂಗ ಕ್ಷೇತ್ರಕ್ಕೆ ದಿಗ್ ದಿಗ್ವಿಜಯ ಮಾಡಿದರು. ಆಗ ಅಲ್ಲಿಯ ಆಸ್ತಿಕರ ಪ್ರಾರ್ಥನೆಯ ಮೇರೆಗೆ ಚಾ ಚಾತುರ್ಮಾಸ್ಯ ಚಾತುರ್ಮಾಸ್ಯ ವ್ರತದೀಕ್ಷೆ ಕೈಕೊಂಡರು. ಗುರುಗಳ ಗುರುಗಳಲ್ಲಿ ವೇದಾಂತದ ಅಧ್ಯಯನ ಶ್ರವಣಾದಿಗಳನ್ನು ಮಾಡಿ ಉದ್ಧಾರ ಹೊಂದಬೇಕೆಂದು ಶ್ರೀಮಠದ ವಿದ್ಯಾರ್ಥಿಗಳ ಜೊತೆ ಸಾವಿರಾರು ಜನ ಆಸ್ತಿಕ ಭಕ್ತರು ಪ್ರತಿದಿನ ಉತ್ಸಾಹದಿಂದ ಬರುತ್ತಿದ್ದರು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಶ್ರೀ ಮಜ್ಜಯತಿ ತೀರ್ಥರ ದ್ವೈತ ದ್ವೈತ ವೇದಾಂತಕ್ಕೆ ಪ್ರಾರಂಭಿಕ ಗ್ರಂಥವಂತಿರುವ ಪ್ರಮಾಣ ಪದ್ಧತಿಯೇ ಮೊದಲು ಮಾಡಿ ದಶ ಪ್ರಕರಣಗಳು, ದಶೋಪನಿಷತ್ಭಾಷ್ಯ, ಋಗ್ಭಾಷ್ಯ, ಗೀತಾಭಾಷ್ಯಗಳನ್ನು ಟೀಕಾಸಹಿತವಾಗಿಯೂ ಅನುವ್ಯಾಖ್ಯಾನವನ್ನು ನ್ಯಾಯ ಸುಧೆಯೊಡನೆ ತಮ್ಮ ಟಿಪ್ಪಣಿಯಾದ ಪರಿಮಳದೊಂದಿಗೆ ಹೇಳುವಾಗ ಹೃದಯಂಗಮವಾಗಿ ಎಲ್ಲರ ಮನ ಮುಟ್ಟುತ್ತಿತ್ತು. ಇದಲ್ಲದೆ ತಾವು ವ್ಯಾಸರಾಜರಾಗಿದ್ದಾಗ ರಚಿಸಿದ ತತ್ವಚಂದ್ರಿಕಾ, ನ್ಯಾಯಾಮೃತ, ತರ್ಕತಾಂಡವಗಳನ್ನು ಶ್ರೀ ವಿಜಯೇಂದ್ರ ಗುರುಗಳ, ಶ್ರೀ ಸುಧೀಂದ್ರ ಗುರುಗಳ ವ್ಯಾಖ್ಯಾನದೊಡನೆ ಸಮಗ್ರವಾಗಿ ಪಾಠ ಹೇಳಲು ತೊಡಗಿದರು. ಆ ಜ್ಞಾನ ಸತ್ರವು ಸಜ್ಜನರಿಗೆ ಭಕ್ತಿ ಹೆಚ್ಚಿಸಲು ಉತ್ತಮ ಸಾಧನೆಗೆ ಕಾರಣವಾಗಿ ಸರ್ವರಿಗೂ ಪರಮಾನಂದವಾಯಿತು. ಹೀಗಿದ್ದರಿಂದ ಬಂದ ಸಜ್ಜನರು ಯಾವಾಗಲೂ ಮಠದಲ್ಲೇ ಇದ್ದು ಸದಾ ವೇದಾಂತ ವಿಚಾರದಲ್ಲಿ ತಲ್ಲೀನರಾಗುತ್ತಿದ್ದರು. ಚಾತುರ್ಮಾಸ್ಯ ವ್ರತದೀಕ್ಷೆ ಮುಗಿದು ಸೀಮೋಲ್ಲಂಘನ ಮಾಡಿದ ಮೇಲೂ ಆರೆಂಟು ತಿಂಗಳು ಶ್ರೀರಂಗಕ್ಷೇತ್ರದಲ್ಲಿದ್ದು ಪಾಠ ಪ್ರವಚನಗಳಿಂದ ಜ್ಞಾನದಾಸೋಹ ಮಾಡಿ ಅಲ್ಲಿನ ಆಸ್ತಿಕ ಸಮುದಾಯವನ್ನು ತಣಿಸಿದರು. ಕೊನೆಗೆ ಜ್ಞಾನಯಜ್ಞದ ಅವಭೃತವನ್ನು ಸಮಾರೋಪ ಸಮಾರಂಭವನ್ನು ಆಚರಿಸಿ ಅದರ ಫಲವನ್ನು ಮಹಾ ಶ್ರೀ ಮಧ್ವಾಚಾರ ಮಧ್ವರಾಜಾಂಘ್ರತ ಶ್ರೀರಂಗಕ್ಷೇತ್ರ ಸ್ವಾಮಿಯಾದ ಸ್ವಯಂವ್ಯಕ್ತ ಶ್ರೀ ರಂಗನಾಥನಿಗೆ ಸಮರ್ಪಿಸಿದರು. ಅನಂತರ ಶ್ರೀ ರಂಗನಾಥನ ಅನುಮತಿಯನ್ನು ಪಡೆದು ಉತ್ತರ ದಿಕ್ಕಿನ ಕಡೆಗೆ ಸಂಚಾರ ಸಂಚಾರತ್ವೇನ ಪ್ರಯಾಣ ಬಳಸಿ ಬೆಳೆಸಿದರು. ಶ್ರೀರಂಗಕ್ಷೇತ್ರದಿಂದ ಹೊರಟು ಶ್ರೀ ರಾಘವೇಂದ್ರ ಸ್ವಾಮಿಗಳು ನಾಮಗಿರಿಕ್ಷೇತ್ರಕ್ಕೆ ಬಂದು ಕ್ಷೇತ್ರ ಸ್ವಾಮಿಯಾದ ಶ್ರೀ ನೃಸಿಂಹದೇವರನ್ನು ಭಕ್ತಿಪೂರ್ವಕವಾಗಿ ದರ್ಶನ ಮಾಡಿ ಒಂದು ದಿನ ಅಲ್ಲಿ ತಂಗಿ ನಮಸ್ಕಾರಾದಿಗಳ ಸೇವೆಗಳನ್ನು ಸಲ್ಲಿಸಿದರು. ಮರುದಿನ ವೆಲ್ಲೂರು ಬಾಣಾವರ ನಗರಕ್ಕೆ ಸಂಚಾರತ್ವೇನ ಮಹಾ ಸಂಸ್ಥಾನರೊಡನೆ ದಿಗ್ವಿಜಯ ಮಾಡಿದರು. ವೆಲ್ಲೂರು ಹದಿನೇಳನೇ ಶತಮಾನದಲ್ಲಿ ಕನ್ನಡ ರಾಜ್ಯವಾಗಿತ್ತು. ಅಲ್ಲಿ ನಾಲ್ವಡಿ ಶ್ರೀರಾಮದೇವರಾಯನು ದೇವರಾಯನು ಪ್ರಶಸ್ತವಾಗಿ ರಾಜ್ಯಭಾರ ಮಾಡುತ್ತಿದ್ದನು. ವಿದ್ಯಾಮಠಕ್ಕೂ ಕನ್ನಡ ಸಾಮ್ರಾಜ್ಯಾಧೀಶನಿಗೂ ಶ್ರೀ ಗುರು ಶಿಷ್ಯ ಬಾಂಧವ್ಯ ಉತ್ತಮವಾಗಿದ್ದಿತು. ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಹಾ ಮಹಿಮಾತಿಶಯವನ್ನು ತಿಳಿದಿದ್ದ ರಾಜನು ಸಕಲ ರಾಜಮರ್ಯಾದೆಗಳಿಂದ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ಸ್ವಾಗತಿಸಿದನು.